Hi hello friends, welcome back to my channel, welcome back to Duti Cooking channel. ಇವತ್ತು ನಿಮಗೆ ಕರಂಡೆಕಾಯಿ ಅಥವಾ ಕಲಾಕಾಯಿ ಅಂತಾರೆ, ವಿವಿಧ ಹೆಸರುಗಳಿಂದ ಈ ಕಾಯನ್ನು ಕರೀತಾರೆ. ಈ ಕಾಯಲ್ಲಿ ಹೇಗೆ ಉಪ್ಪಿನಕಾಯಿ ಮಾಡೋದಂತ ಹೇಳ್ಕೊಡ್ತೀನಿ. ಇದು ಒಂಥರ ಅಮಟೆಕಾಯಿ ಅಂತೀವಲ್ಲ, ಆ ಟೇಸ್ಟಲ್ಲಿರುತ್ತೆ ಈ ಉಪ್ಪಿನಕಾಯಿ. ಹುಳಿ ಹುಳಿ ಇರುತ್ತೆ, ಇದರಲ್ಲಿ ಇಮ್ಯುನಿಟಿ ಪವರ್ ತುಂಬ ಇರುತ್ತೆ ಫ್ರೆಂಡ್ಸ್. ಮತ್ತು ಈ ಒಂದು ಗಿಡ ಬಂದು ನೀರು ಕಡಿಮೆ ಇರೋ ಪ್ರದೇಶದಲ್ಲಿ ಕೂಡ ಬರುತ್ತೆ. ಇದು ಭಾರತದಲ್ಲಿ ಮಾತ್ರ ಸಿಗುವಂಥ ಒಂದು ಕಾಯಿ ಅಂತಲೂ ಹೇಳ್ಬೋದು. ಇದು ಸಖತ್ತಾಗಿರುತ್ತೆ. ಮಲೆನಾಡು ಪ್ರದೇಶಗಳಲ್ಲೆಲ್ಲ ತುಂಬ ಈಸಿಯಾಗಿ ಸಿಗುವಂಥ ಒಂದು ಕಾಯಿಯಾಗಿದೆ. ಮತ್ತು ಈ ಉಪ್ಪಿನಕಾಯಿಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡಿದ ಹಾಗೆ ನೋಡಿ. ಎಲ್ಲಾದರೂ ನಿಮ್ಗೆ ಈ ಥರ ಕಾಯಿ ಸಿಕ್ಕಿದರೆ ನೀವು ತಂದು ನಾನು ಯಾವ ರೀತಿ ಉಪ್ಪಿನಕಾಯಿ ಮಾಡಿದ್ದೀನಿ ಆ ಥರ ಉಪ್ಪಿನಕಾಯಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನಾವು ಸ್ಕೂಲ್ ಡೇಸಲ್ಲಿ ಓದಬೇಕಾದ್ರೆ ನೀವು ನಮ್ಮ ಸ್ಕೂಲ್ ಹತ್ರ ಈ ಒಂದು ಕಾಯಿನ ಮಾರ್ತಾಯಿದ್ರು. ಜಸ್ಟ್ ಉಪ್ಪು ಖಾರ ಪುಡಿ ಹಾಕಿ ಕೊಡ್ತಾಯಿದ್ರು. ಹುಳಿ ಹುಳಿ ಸಖತ್ತಾಗಿರೋದು. ನಾವು ಇದನ್ನು ಟೇಸ್ಟ್ ಮಾಡಿದ್ದೀವಿ. ನಮ್ಮ ಒಂದು ಮೆಮೊರೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಒಂದು ಕಾಯಿನ ಉಪ್ಪಿನಕಾಯಿ ಮಾಡಿ ನೀವು ಮೊಸರನ್ನ ಜೊತೆಗೆ, ಸಾಂಬಾರು ಜೊತೆಗೆಲ್ಲ ಸಖತ್ತಾಗಿರುತ್ತೆ. ಇದೊಂದು ಕಾಯಿ ಹೇಗಿರುತ್ತೆ ಅಂದರೆ ಈ ಥರ ಇರುತ್ತೆ. ನೋಡೋದಕ್ಕೆ ಕಾಫಿ ಬೀಜ ಥರ ಇರುತ್ತೆ, ಆದರೆ ಕಾಫಿ ಬೀಜ ಅಲ್ಲ ಇದು. ಇದು ಬಂದು ಕರಂಡೆಕಾಯಿ ಅಂತಾರೆ, ಕಲಾಕಾಯಿ ಅಂತಾರೆ, ವಿವಿಧ ಹೆಸರುಗಳಿಂದ ಕರೀತಾರೆ. ಇದು ನೋಡಿ ಈ ಥರ ಇದೆ. ನಾನು ಮಾರ್ಕೆಟಿಂದ ತಂದಿದ್ದೀನಿ, ಒಂದು 30 ರುಪೀಸ್ಗೆ ತಂದಿದ್ದೆ ಸ್ವಲ್ಪ. ಇದನ್ನು ವಾಶ್ ಮಾಡ್ಕೊಳ್ಳೋಣ ಮೊದಲು. ನೋಡಿ, ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡ್ಕೊಂಡ್ಮೇಲೆ ಈ ಒಂದು ಕಾಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಕೊಬೇಕು. ಇದರಲ್ಲಿ ನೀರಿನ ತೇವ ಇರಬಾರ್ದು, ನೀಟಾಗಿ ಒರೆಸ್ಕೊಂಬಿಡೋಣ. ನಾನು ನೋಡಿ ಈ ಥರ ಬಟ್ಟೆ ಮೇಲೆ ಹಾಕಿಬಿಟ್ಟು ಇದರಲ್ಲಿ ನೀರಿನ ತೇವ ಇಲ್ಲದ ಹಾಗೆ ಚೆನ್ನಾಗಿ ಒರೆಸ್ಕೊತಾ ಇದ್ದೀನಿ. ಇದರಲ್ಲಿ ನೀರಿನ ತೇವ ಇದ್ದರೆ ಬೇಗ ಕೆಟ್ಟೋಗ್ಬಿಡುತ್ತೆ ಈ ಒಂದು ಉಪ್ಪಿನಕಾಯಿ. ಅದಕ್ಕೋಸ್ಕರ ನೋಡಿ ಒಂಚೂರು ನೀರಿನ ತೇವ ಇಲ್ಲ, ಕ್ಲೀನಾಗಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ಈ ಥರ ಎರಡು ಹೋಳ್ಗಳಾಗಿ ಮಾಡಿಬಿಟ್ಟು ಮಧ್ಯದಲ್ಲಿ ಬೀಜ ಇರುತ್ತೆ, ಆ ಬೀಜನ ತೆಗೆದು ಬಿಡಬೇಕು. ನೋಡಿ, ಇಲ್ಲಿ ಮಧ್ಯದಲ್ಲಿರೋ ಬೀಜ ತೆಗೆದುಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಬೋದು ಉಪ್ಪಿನಕಾಯಿಗೆ. ನಾನು 2 ಹೋಳು ಅಥವಾ 3 ಹೋಳಾಗಿ ಪೀಸ್ ಪೀಸ್ ಮಾಡಿದ್ದೀನಿ. ನಿಮಗೆ ಇದಕ್ಕಿಂತ ಸಣ್ಣದಾಗಿ ಬೇಕು ಅಂದ್ರೂ ಕಟ್ ಮಾಡ್ಕೊಬೋದು. ಇದನ್ನು ಹೇಗೆ ಮಾಡೋದಂತ ನೋಡಿ, ಈಗ ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಆದಷ್ಟು ಜಾಸ್ತಿ ಮಾಡೋದಾಗಿದ್ದರೆ ಉಪ್ಪಲ್ಲಿ ನೆನೆ ಹಾಕ್ಬಿಟ್ಟು ಮಾರನೇ ದಿನ ಮಸಾಲೆ ಹಾಕ್ಬೋದು. ನಾನು ಸ್ವಲ್ಪ ಮಾಡೋದ್ರಿಂದ ಇಮಿಡಿಯೇಟ್ಲಿ ಮಸಾಲೆ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಅಥವಾ ಕಾಶ್ಮೀರಿ ಮೆಣಸಿನಕಾಯಿ ಅಂತೀವಲ್ಲ, ಅದನ್ನು ಹಾಕ್ಕೊಳ್ಳಿ. ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿಟ್ಟಿದ್ದೀನಿ. ಈಗ ಒಂದು ಪ್ಯಾನ್ನಲ್ಲಿ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಆದಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. 1/4 ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ, 1/4 ಟೇಬಲ್ ಸ್ಪೂನ್ ಆದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಚಟಪಟ ಅನ್ನೋ ತನಕ ಹುರಿಯೋಣ. ಚಟಪಟ ಅಂತ ಇದೆ ನೋಡಿ, ಕಲರು ಸ್ವಲ್ಪ ಚೇಂಜ್ ಆಗ್ತಾಯಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಯಾಕಂದರೆ ಈ ಪ್ಯಾನ್ನಲ್ಲಿರುವ ಬಿಸಿಲೇ ಈ ಒಂದು ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಕುಟ್ಟ ಕಲ್ಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುಟ್ಕೊಳ್ಳೋಣ. ನೀವು ಜಾಸ್ತಿ ಮಾಡೋದಾಗಿದ್ದರೆ ನಾನು ಏನು ಮಸಾಲ ಯೂಸ್ ಮಾಡಿದ್ದೀನೋ ಅದನ್ನು ಡಬಲ್ ಅಥವಾ ತ್ರಿಬಲ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 1/4 kg ಆದಷ್ಟು ಮಾಡಿದ್ದೀನಿ. ಅದಕ್ಕೆ ಮಸಾಲ ಇಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ನಾನು ಕುಟ್ಟಿಟ್ಟಿರುವ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಮಸಾಲದಲ್ಲಿ ಜೀರಿಗೆ, ಮೆಂತ್ಯಕಾಳು ಮತ್ತು ಸಾಸಿವೆ, ಹುರಿದಿದ್ದ ಸಾಸಿವೆ ಇದೆಲ್ಲ ಹಾಕಿ ಪುಡಿ ಮಾಡಿದ ಒಂದು ಮಿಶ್ರಣ ಅಂತಲೇ ಹೇಳ್ಬೋದು. ಈಗ ಹೇಗೆ ಒಗ್ಗರಣೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ನಾನು. ನೋಡಿ, ಈ ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಂದು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾನೊಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದ್ರಿಂದ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಹಿಂಗೆ ಹಾಕಿಬಿಟ್ಟು ಸ್ವಲ್ಪ ಇದು ತಣ್ಣಗಾದಮೇಲೆ, ನೀವು ಜಾಸ್ತಿ ಪ್ರಮಾಣ ಮಾಡೋದಾದರೆ ತಣ್ಣಗಾದಮೇಲೆ ಸೇರಿಸಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದ್ರಿಂದ ಇಮಿಡಿಯೇಟ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ತುಂಬ ದಿನ ಸ್ಟೋರ್ ಮಾಡಿರೋದಾಗಿದ್ದರೆ ಎಣ್ಣೆ ಫುಲ್ಲು ಆರಿದ ನಂತರ ನೀವು ಅದಕ್ಕೆ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಸೂಪರ್ವಾದ ಕರಂಡೆಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ಕಲಾಕಾಯಿ ಅಂತಲೂ ಕರೀತಾರೆ. ಇದೆಷ್ಟು ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ನಿಮಗೆ ಇಮ್ಯುನಿಟಿ ಬಿಲ್ಡ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸಿಟ್ರಿಕ್ ಆ್ಯಸಿಡ್ ಇರುತ್ತೆ ಇದರಲ್ಲಿ. ಅದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋ ಒಂದು ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ನೀವು ಕಡಿಮೆ ಎಣ್ಣೆ ಯೂಸ್ ಮಾಡಿ ಡಯಾಬಿಟೀಸ್ ಇರೋರಿಗೂ ಸಹ ನೀವು ಕೊಡ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸಿ. ಸಾಂಬಾರು ಜೊತೆಗೆ, ಮೊಸರನ್ನ ಜೊತೆಗೆ, ಎಲ್ಲದ್ರ ಜೊತೆಗೂ ತುಂಬ ಟೇಸ್ಟಿಯಾಗಿರೋ ಒಂದು ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ಎಲ್ಲ ಉಪ್ಪಿನಕಾಯಿಗಿಂತ ಇದು ಒಂಥರ ಡಿಫ್ರೆಂಟಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಈ ಒಂದು ರೆಸಿಪಿ ಹೇಗೆ ಬಂದಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿಲಿ ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. ಟಾಟಾ, ಬಾಯ್ ಬಾಯ್.